ಇನ್ನು ಮತ್ತೊಂದು ಅಗ್ನಿ ದುರಂತದ ಸುದ್ದಿ ಗುಜರಾತ್ನ ರಾಜ್ಕೋಟ್ನಲ್ಲಿ ನಡೆದಿರುವಂತದ್ದು ಅಗ್ನಿ ದುರಂತ ಪ್ರಕರಣ. ಆ ಅಗ್ನಿ ದುರಂತದಲ್ಲಿ ಮೃತರ ಸಂಖ್ಯೆ 33ಕ್ಕೆ ಏರಿಕೆಯಾಗ್ತಾ ಇದೆ. ರಾಜ್ಕೋಟ್ನ TRP game ಝೋನ್ನಲ್ಲಿ ನಡೆದಂತಹ ದುರ್ಘಟನೆ ಅದು. ಅಲ್ಲೂ 9 ಮಕ್ಕಳು ಸೇರಿದಂತೆ 33 ಮಂದಿ ಸಜೀವ ದಹನವಾಗಿದ್ದಾರೆ. ಡೆಡ್ಲಿ ಗೇಮಿಂಗ್ ಝೋನ್ 33ಕ್ಕೂ ಅಧಿಕ ಮಂದಿಯನ್ನ ಬಲಿ ಪಡೆದು ಬಿಡ್ತು. ಬೆಂಕಿ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ದುರಂತದಲ್ಲಿ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಳವಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸುಮಾರು 20 ಶವಗಳನ್ನ ಅಗ್ನಿಶಾಮಕ ಸಿಬ್ಬಂದಿ ಹೊರತೆಗೆದಿದ್ದಾರೆ. ಜೊತೆಗೆ ಆ ಗೇಮ್ ಝೋನ್ನ ಮಾಲೀಕ ಯುವರಾಜ್ ಸಿಂಗ್ ಸೋಲಂಕಿಯನ್ನ ಖಾಕಿ ವಶಕ್ಕೆ ಪಡೆದಿದೆ. ವಾರಾಂತ್ಯದ ರಜೆ ಕಳೆಯೋದಕ್ಕೆ ಅಂತ ಬಂದಂಥವರು ಮಸಣದ ಪಾಲಾಗಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಇಡೀ ಕಟ್ಟಡವನ್ನ ಆ ಬೆಂಕಿ ಜ್ವಾಲೆ ಆವರಿಸ್ಬಿಡ್ತು. ದೃಶ್ಯಗಳಲ್ಲಿ ನೋಡ್ತಿದ್ದೀವಿ. ನೋಡ್ತಿದ್ದಂತೆ ಸ್ಮಶಾನ ಸದೃಶ ಸ್ಥಿತಿ ನಿರ್ಮಾಣ ಆಗೋದು. ಗುಜರಾತ್ನ ರಾಜ್ಕೋಟ್ನಲ್ಲಿ ನಡೆದಂತಹ ಅಗ್ನಿ ದುರಂತ ಇದು. ಆಟ ಆಡುವಂತಹ ಜಾಗ ಗೇಮ್ ಝೋನ್, ಬಹಳಷ್ಟು ಮಂದಿ ಬಂದಿದ್ರು. 9 ಮಕ್ಕಳು ಸೇರಿದಂತೆ 33 ಮಂದಿ ಸಜೀವ ದಹನವಾಗಿದ್ದಾರೆ. ಸುಮಾರು 20 ಶವಗಳನ್ನು ಈಗಾಗಲೇ ಹೊರತೆಗೆಯಲಾಗಿದೆ. ಈ ಗುಜರಾತ್ ಗೇಮಿಂಗ್ ಸೆಂಟರ್ನ ಅಗ್ನಿ ಅನಾಹುತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಚಾರ ಬೆಳಕಿಗೆ ಬರ್ತಾ ಇದೆ. ಮಾಲೀಕನ ನಿರ್ಲಕ್ಷ್ಯಕ್ಕೆ 33 ಜೀವ ಬಲಿಯಾದ್ವ. ವೀಕೆಂಡ್ ಆಗಿದ್ರಿಂದ ಗೇಮಿಂಗ್ ಸೆಂಟರ್ನಲ್ಲಿ ಆಫರ್ ಕೊಡಲಾಗಿತ್ತು. ಜೊತೆಗೆ ಗೇಮಿಂಗ್ ಸೆಂಟರ್ನಲ್ಲಿ ಡೀಸೆಲ್ ಪೆಟ್ರೋಲ್ ಶೇಖರಣೆಯಾಗಿತ್ತು. ಗೋ ಕಾರ್ಟಿಂಗ್ ಗೇಮ್ ಸಹ ವ್ಯವಸ್ಥೆ ಮಾಡಲಾಗಿತ್ತು. 1500 ಲೀಟರ್ ಡೀಸೆಲ್, 1000 ಲೀಟರ್ ಪೆಟ್ರೋಲ್ ಶೇಖರಣೆಯಾಗಿತ್ತು. ಪೆಟ್ರೋಲ್ ಡೀಸೆಲ್ ಇದ್ದಿದ್ರಿಂದ ದೊಡ್ಡ ಮಟ್ಟದಲ್ಲಿ ಅನಾಹುತ ಆಗಿದೆ. ನೂರಾರು ಸಂಖ್ಯೆಯಲ್ಲಿ ಮಕ್ಕಳು ಆಟ ಆಡೋದಕ್ಕೆ ಬಂದಿದ್ದಾರೆ. ಜೊತೆಗೆ ಈ ಗೇಮಿಂಗ್ ಸೆಂಟರ್ಗೆ ಯಾವುದೇ ಲೈಸೆನ್ಸ್ ಪಡೆದಿರ್ಲಿಲ್ವಂತೆ. ಫೈರ್ ಸೆಂಟರ್ನಿಂದ NOC ಪಡೆದಿರಲಿಲ್ಲ. ಮೃತರ ಕುಟುಂಬಕ್ಕೆ 4 ಲಕ್ಷ, ಗಾಯಾಳುಗಳಿಗೆ 50,000 ರೂಪಾಯಿ ಪರಿಹಾರವನ್ನ ಈಗಾಗಲೇ ಗುಜರಾತ್ ಸರ್ಕಾರ ನೀಡಿದೆ. ಗುಜರಾತ್ ಸಿಎಂನಿಂದ ಈ ಬಗ್ಗೆ ಘಟನೆ ಕುರಿತಾಗಿ ಮಾಹಿತಿಯನ್ನ ಪ್ರಧಾನಿ ಮೋದಿ ಕೂಡ ಪಡೆದಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.